Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ತುಂಬ ಜನ ಕಮೆಂಟ್ ಮಾಡಿದರು, ಬಾಬಾರ ಭಕ್ತರು ಅಕ್ಕ ಬಾಬಾರ ಬಗ್ಗೆ ಕೂಡ ತಿಳಿಸ್ಕೊಡಿ ಅಂತಂದ್ಬಿಟ್ಟು, ಅವರ ಪವಾಡಗಳ ಬಗ್ಗೆ. ಅದರಿಂದನೇ ನಿಮ್ಮ ಒಂದು ಪ್ರೀತಿಯಿಂದ ನೀವು ಎಷ್ಟು ಒಂದು ಈ ಚಾನಲ್ ಮೇಲೆ ಅಪಾರವಾದ ಪ್ರೀತಿ ಆಶೀರ್ವಾದ ತೋರಿಸಿದ್ದೀರಿ, ಅದೇ ರೀತಿ ಗುರು ಡಿವೋಷ್ನಲ್ ಟಾಕ್ಸ್ ಮೇಲೂ ಕೂಡ ನೀವು ತೋರಿಸಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಈಗ ಶನಿವಾರ ಅಂದ್ರೇ ನಮಗೆ ಎಷ್ಟೋ ಜನ ಶನಿ ದೋಷ ಇದೆ, ನಮಗೆ ಶನಿ ದೋಷದಿಂದ ಏನೆಲ್ಲ ಆಗುತ್ತೆ ಅನ್ನೋದು ಕೂಡ ತುಂಬ ಅಂದರೆ ನಾವು ಊಹೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಅಂದ್ಕೊಳ್ತೀವಿ. ಆದರೆ ನಮ್ಮ ಕರ್ಮ ಫಲಕ್ಕೆ ತಕ್ಕಂತೆ ಆ ತಂದೆನೇ ನಮಗೆ ದಾರಿ ತೋರಿಸ್ತಾ ಇರೋದು. ಶನಿ ಅಂದ್ರೇ ನಾವು ಭಯ ಪಟ್ಕೊಳ್ಬಿಡ್ತೀವಿ, ನಮ್ಮ ಜೀವನದಲ್ಲಿ ಕಷ್ಟ ಕೊಡೋದಕ್ಕೆ ಅಂತಂದ್ಬಿಟ್ಟೆ ಶನಿದೇವರು ಪ್ರವೇಶ ಆಗೋದು ಅಂತಂದ್ಬಿಟ್ಟು. ಆದರೆ ಶನಿದೇವರು ಒಂದು ಸಾರಿ ಕಣ್ಣೆತ್ತಿ ನೋಡಿದ್ರೆ ಎಷ್ಟು ಕಷ್ಟದಲ್ಲಿ ನಾವು ಪಾತಾಳದಲ್ಲಿದ್ದರೂ ಕೂಡ ಮೇಲಕ್ಕೆತ್ತುವಷ್ಟು ಒಂದು ಅಪಾರವಾದ ಒಂದು ಶಕ್ತಿ ಇರೋದು ಆ ತಂದೆಗೆ. ತುಂಬ ಜನಕ್ಕೆ ಮದುವೆ ವಿಳಂಬ ಆಗ್ತಾಯಿದೆ, ಮನೆಯಲ್ಲಿ ಯಾವಾಗಲೂ ಕಷ್ಟ, ಜಗಳ, ಕಿರಿಕಿರಿ, ಈ ಜೀವನ ಬೇಡ ಅನ್ನುವ ಮಟ್ಟಕ್ಕೆ ಬಂದಿರೋದು, ಸಾಲ ಮಾಡಿಕೊಂಡು ಅವಮಾನ ಪಡ್ತಾ ಇರೋದು, ಸೊಸೈಟಿಯಲ್ಲಿ ಒಳ್ಳೆಯ ಹೆಸರನ್ನು ಇತ್ ಗಳಿಸ್ಕೊಂಡಿದ್ವಿ, ಆ ಹೆಸರೆಲ್ಲ ಹಾಳಾಯಿತು ಅನ್ನುವ ಮಸ್ಟ್ ಮಟ್ಟಕ್ಕೆ ನಮ್ಮ ಜೀವನ ಬಂದಿದೆ. ಏನೇ ಕೈಗೆ ಎತ್ಕೊಂಡ್ರು ಯಾವಾಗಲೂ ಸೋಲು, ಮನೆಯಲ್ಲಿ ಮಕ್ಕಳು ಸರಿಯಾಗಿ ಮಾತು ಕೇಳ್ತಾ ಇರಲ್ಲ, ಮಕ್ಕಳ ಅಭಿವೃದ್ಧಿ ಇಲ್ಲ, ಯಶಸ್ಸು ಇಲ್ಲ, ಸುಮ್ಮನೆ ಓದಿದ್ದಾರೆ ಆದರೆ ಅವರು ಏನೇ ಒಂದು ಜವಾಬ್ದಾರಿ ತಗೊಳ್ತಾ ಇಲ್ಲ. ಈ ರೀತಿ ಎಲ್ಲ ಕಷ್ಟಗಳು ಸ್ನೇಹಿತರೆ. ಏನೇ ಒಂದು ನೀವು ಕಷ್ಟಪಟ್ಟು ಒಂದು ಬಿಸ್ನೆಸ್ ಮೇಲೆ ಇನ್ವೆಸ್ಟ್ ಮಾಡಿರ್ತೀರ, ಅದೆಲ್ಲನೂ ಮತ್ತೆ ನಿಮಗೆ ನಷ್ಟ ಆಗ್ತಾ ಇರುತ್ತೆ. ಯಾವ ಕೆಲಸ ಕೈಗೆ ಎತ್ಕೊಂಡ್ರು ಆ ಕೆಲಸದಲ್ಲಿ ನಷ್ಟ ಅನ್ನೋದು ನೋಡ್ತಾ ಇದ್ದೀವಿ, ಸಾಕಾಗಿದೆ ಅಂತ ಯಾರಿಗೆಲ್ಲ ಅನಿಸುತ್ತೆ ಅದಕ್ಕೆಲ್ಲನೂ ಒಂದು ನೂರ ಎಂಟು ಬಾರಿ ಈ ಮಂತ್ರ ಜಪ ಮಾಡಿದರೆ ಎಷ್ಟೇ ದೊಡ್ಡ ನಿಮಗೆ ಶನಿ ದೋಷವಿದ್ದರೂ ಪರಿಹಾರ ಆಗುತ್ತೆ. ಅಷ್ಟು ಶಕ್ತಿದಾಯಕವಾದ, ಬಹಳ ಜೀವನದಲ್ಲಿ ತುಂಬ ಹತ್ತಿರವಾದ ಒಂದು ಮಂತ್ರ ಅಂತ ಹೇಳಬಹುದು. ಏಕೆಂದರೆ ಮನುಷ್ಯ ಅಂದ ಮೇಲೆ ನಾವು ಏನು ಮಾಡ್ತೀವೋ ಅದಕ್ಕೆ ತಕ್ಕಂಥ ಫಲಗಳು ನಮಗೆ ಸಿಗುತ್ತೆ. ನಮ್ಮ ಪ್ರಯತ್ನದ ಜೊತೆ ಕೂಡ ಒಳ್ಳೆಯ ಕೆಲಸಗಳು ಕೂಡ ನಾವು ಮಾಡ್ತಾ ಬಂದರೆ ಒಂದು ದೊಡ್ಡ ಪರಿವರ್ತನೆ ಅನ್ನೋದು ಆಗೋದಂತೂ ಸತ್ಯ. ಅದರಿಂದ ಯಾವಾಗಲೂ ಅಷ್ಟೇ ನಮ್ಮ ಕೈಲಾದಷ್ಟು ನಮಗೆ ಏನು ಯಾರಿಗೂ ಸಹಾಯ ಮಾಡೋದಕ್ಕಾಗಲಿಲ್ಲ ಅಂದ್ರೂ ಅವರಿಗೆ ಕೆಟ್ಟದನ್ನು ಬಯಸೋದು ಮಾತ್ರ ನಾವು ಹೋಗ್ಬಾರ್ದು. ಈ ಪರಿಹಾರ ಬಂದು ನೀವು ಶನಿವಾರದ ಸಮಯದಲ್ಲೇ ನಿಮಗೆ ಈ ಈ ಮೂರು ಸಮಯ, ಬೆಳಗ್ಗೆ, ಸಂ ಮಧ್ಯಾಹ್ನ, ಸಂಜೆ ಅಂತ ಇರುತ್ತಲ್ವ, ಇದರಲ್ಲಿ ನಿಮಗೆ ಯಾವ ಸಮಯ ಒಂದು ಅನುಕೂಲ ಆಗುತ್ತೋ ಆ ಸಮಯದಲ್ಲಿ ಒಂದು ನಂಬಿಕೆಯಿಂದ ಈ ಮಂತ್ರ ಜಪ ಮಾಡಿ. ಎಷ್ಟು ದೊಡ್ಡ ಶನಿ ದೋಷವಿದ್ರೂ, ಶನಿಯ ದೋಷ ಏನಾದರೂ ಇದ್ದರೆ ನಾವು ಎಲ್ಲಾದರೂ ಹೋಗ್ತಾ ಇದ್ರೂ, ವೆಹಿಕಲ್ಸಲ್ಲಿ ಹೋಗ್ತಾಯಿದ್ರು ತುಂಬ ಭಯ ಆಗುತ್ತೆ. ಅಪಮೃತ್ಯುವಿನ ಭಯ, ಆಕ್ಸಿಡೆಂಟ್ ಆಗುತ್ತೇನೋ, ನಮಗೇನಾದರೂ ಕೆಟ್ಟದಾಗುತ್ತೇನೋ, ಸುಮ್ಮನೆ ಜೀವನ ಕೈ ಕೈಯಲ್ಲೇ ಇಟ್ಕೊಂಡು ಓಡಾಡ್ತಾ ಇರ್ತೀವಿ ಅಂತ ತುಂಬ ಜನ ಭಯ ಪಡ್ತಾ ಇರ್ತಾರೆ ನೋಡಿ. ಕನಸಲ್ಲೂ ಕೂಡ ಭಯ ಆಗ್ತಾ ಇರುತ್ತೆ, ಏನಾಗ್ಬಿಡುತ್ತೋ ಅಂತಂದ್ಬಿಟ್ಟು. ಪ್ರತಿನಿತ್ಯ ಈ ಜೀವನ ಕೈಯಲ್ಲಿಟ್ಕೊಂಡೇ ಭಯ ಪಡುವಂಥವರು ಕೂಡ ಈ ಮಂತ್ರ ಜಪ ಮಾಡಿ. ಇದನ್ನು ನಿಮ್ಮ ಮಕ್ಕಳಿಗೋಸ್ಕರ ಕೂಡ ನೀವು ಮಂತ್ರ ಜಪ ಮಾಡಬಹುದು. ಅಷ್ಟು ಶಕ್ತಿದಾಯಕವಾದ ಮಂತ್ರ ಆಗಿರೋದ್ರಿಂದ ಯಾವಾಗಲೂ ದೇವಸ್ಥಾನಕ್ಕೆ ಹೋಗಿ ನಾವು ಪೂಜೆ ಮಾಡಿಸ್ಕೊಂಡು ಬರೋದಕ್ಕಾಗೋದಿಲ್ಲ. ಅಂಥ ಸಮಯದಲ್ಲಿ ಈ ಮಂತ್ರ ನಿಮಗೆ ಸಿಕ್ಕೈತೆ ಅಂದರೆ ನಿಜವಾಗ್ಲೂ ಶನಿ ದೋಷ ಹೋಯಿತು ಅಂತಲೇ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಅಷ್ಟು ಶಕ್ತಿದಾಯಕವಾದ ಒಂದು ಮಂತ್ರ ಆಗಿರುತ್ತೆ. ಈ ಮಂತ್ರನ ನೀವು ಜಪ ಮಾಡಬೇಕಾದ್ರೆ ಒಂದು ನಾನ್ ವೆಜ್ಜು ತಿಂದಿರಬಾರ್ದು. ಏಕೆಂದರೆ ಶನಿ ದೇವ್ರಿಗೆ ನಾವು ಪೂಜೆ ಮಾಡೋದು ತುಂಬ ಶ್ರದ್ಧಾ ಭಕ್ತಿ ಹಾಗೂ ನಂಬಿಕೆಯಿಂದ ಮಾಡ್ತೀವಿ. ಶನಿವಾರದ ಸಮಯದಲ್ಲಿ ಮಾಡಿಕೊಳ್ಳುವಂಥ ಒಂದು ವಿಶೇಷವಾದ ಮಂತ್ರ ಆಗಿರೋದ್ರಿಂದ ಈ ಏನಾದರೂ ನೀವು ಗೊತ್ತಿಲ್ಲದೆ ನಾನ್ ವೆಜ್ ಏನಾದರೂ ತಿಂದಿದ್ರು ಹಾಗೂ ಹೆಣ್ಮಕ್ಳೇನಾದರೂ ಪೀರಿಯಡ್ಸ್ ಆಗಿದ್ದರೆ ಎಲ್ಲ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಏಕೆಂದರೆ ಅಷ್ಟು ವಿಶೇಷವಾದ ಶಕ್ತಿದಾಯಕವಾದ ಮಂತ್ರ. ಶನಿ ದೇವ್ರಿಗೆ ಅದರದೇ ಆದಂತಹ ಎಷ್ಟೋ ಒಂದು ರೂಲ್ಸ್ ಇರುತ್ತೆ, ಅದನ್ನೆಲ್ಲ ನಾವು ಬ್ರೇಕ್ ಮಾಡಿ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಅದರಿಂದ ಭಯ ಪಡುವ ಅವಶ್ಯಕತೆ ಇಲ್ಲ. ನಾವು ಕರೆಕ್ಟಾಗಿದ್ದೀವಿ ಅಂದರೆ ಯಾವುದೇ ಒಂದು ಭಯ ಇಲ್ಲ. ಆದರೆ ನಾವು ತಿನ್ನುವುದು ನಡ್ಕೊಳ್ಳುವುದು ಕೂಡ ಒಂದು ರೀತಿ ನೀತಿ ಇರುತ್ತೆ. ಅದನ್ನು ನೋಡಿಕೊಂಡು ಈ ಮಂತ್ರ ಜಪನ ಮಾಡಿ. ಡಿಸ್ಪ್ಲೇ ಆಗ್ತಾಯಿದೆ. ನೀವೇನಾದರೂ ಮಂತ್ರ ಬರ್ಕೊಳ್ತೀವಿ ಅನ್ನೋದಾದ್ರೂ ತಪ್ಪದೇ ಬರ್ಕೊಳ್ಳಿ. ಯಾಕಂದರೆ ಈ ಶನಿ ದೋಷಕ್ಕೆ ಅಂದರೆ ಎಲ್ಲ ನಮ್ಮ ಜೀವನದಲ್ಲಿ ಏನೇ ಕಷ್ಟಗಳು ನಡ್ತಾ ನಡೀತಾ ಇದ್ರೂ ಅದನ್ನೆಲ್ಲ ತಪ್ಪಿಸುವ ಶಕ್ತಿ ಇದೆ ಈ ಮಂತ್ರಕ್ಕೆ. ಅದರಿಂದ ಸುಮಾರು ಜನಕ್ಕೆ ಏನಾದರೂ ಕಷ್ಟ ಬಂದಿದೆ ಅನ್ನುವಾಗ ತಪ್ಪದೆ ನಂಬಿಕೆಯಿಂದ ನೀವು ಒಂದು ಹತ್ತು ನಿಮಿಷ ಸಮಯ ಮಾಡ್ಕೊಳ್ಳಿ. ಯಾಕಂದರೆ ಎಷ್ಟೋ ನಾವು ಸಮಯನ ವ್ಯರ್ಥ ಮಾಡ್ತಾ ಇರ್ತೀವಿ. ನಮಗೋಸ್ಕರ, ನಮ್ಮ ಕಷ್ಟ ನಿವಾರಣೆಗೋಸ್ಕರ ನಾವು ಒಂದು ಹತ್ತು ನಿಮಿಷ ಸಮಯ ಇಡೋದ್ರಲ್ಲಿ ಅರ್ಥ ಇರುತ್ತೆ. ಇದನ್ನು ನೀವು ಸ್ಕ್ರೀನ್ಶಾಟ್ ಹೊಡೆದು ಕೂಡ ಇಟ್ಕೊಳ್ಬಹುದು, ಅಥವಾ ಬರೀತೀವಿ ಅಂದ್ರೂ ನೀವು ಬರೆದು ಈ ಶನಿವಾರದ ಸಮಯದಲ್ಲಿ ಹೇಳ್ಕೊಳ್ಳಿ. ಈ ಮಂತ್ರಕ್ಕೆ ತುಂಬ ಶಕ್ತಿ ಇದೆ ಅಂತ ಹೇಳಿದ್ದೀನಿ. ಇಷ್ಟೇ ಸುಲಭವಾದ ವಿಧಾನ ಸ್ನೇಹಿತರೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.